ಎಲ್ರಿಗೂ ಜೈ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಎಷ್ಟು ಇಷ್ಟು ದಿವಸ ಒಂದು ಪೆನ್ಷನ್ನ ಸ್ಟಾಪ್ ಆಗಿತ್ತು, ಸೊ ಅದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ್ನ ಮುಂಚೆ ನಾನೇನು ಮಾಡ್ತೀನಿ ಅಂದರೆ ನಂದು ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ. ಎಸ್, ಏನಪ್ಪ ಅಂತಂದರೆ, ಸಾರಿ, ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನು ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ನಾ ನೀವೇ ನೋಡಬೇಕು ಅಂದರೆ ನೀವೇನು ಮಾಡಬೇಕು, ಒಂದು ಚಿಕ್ಕ ಕೆಲಸ ಮಾಡಬೇಕು, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬಾರ್ದು, ಓಕೆನಾ? ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ಆಸೆನೂ ಅದೇ ಇರುತ್ತೆ, ನೀವೆಲ್ಲ ನೀವುಗಳೆಲ್ಲ ನನ್ನ ವೀಡಿಯೋಸು ಫಸ್ಟು ನೀವುಗಳೆಲ್ಲ ನೋಡಬೇಕು ಅಂತಲೇ ನಾನು ಇಷ್ಟು ಕಷ್ಟಪಟ್ಟು ಕೆಸ್ ಕೆಲ್ಸಕ್ಕೆ ಹೋಗೋಗಿನ ಮುಂಚೆ ನಾನು ವೀಡಿಯೋ ಮಾಡಿರ್ತೀನಿ, ಯಾಕಂದರೆ ನೀವೇ ನೋಡಬೇಕು ಅಂತ, ಓಕೆನಾ? ಬನ್ನಿ ಹೇಗೆ ಏನು ಅಂತ ಹೇಳ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಸ್ಕಿಪ್ ಮಾಡಿ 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 ನೋಡಬೇಡಿ. ಅರ್ಧಂಬರ್ಧ ಇನ್ಫಾರ್ಮೇಷನ್ನು ಯಾರಿಗೂ ಯೂಸ್ ಇಲ್ಲ, ನಿಮಗೂ ಯೂಸ್ ಇಲ್ಲ, ಸೊ ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ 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 ನೋಡಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿದೌಟ್ ಎನಿ ಟೈಮ್ ವೇಸ್ಟ್ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಪೆನ್ಷನ್ ಇಷ್ಟು ದಿವಸ ಎಲ್ರಿಗೂ ಸ್ಟಾಪ್ ಆಗಿತ್ತು. ಆದರೆ ವಿಡೋ ಪೆನ್ಷನ್ ಆಗಲಿ, ಹ್ಯಾಂಡಿಕ್ಯಾಪ್ ಪೆನ್ಷನ್ ಆಗಲಿ, ಮತ್ತು ಏನಪ್ಪ ಅಂತಂದರೆ ಓಲ್ಡ್ ಏಜ್ ಪೆನ್ಷನ್, ವೃದ್ಧಾಪ್ಯ ವೇತನ, ಮತ್ತು ವಿಧವೆ ವೇತನ, ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇದೆಲ್ಲ ಪೆನ್ಷನು ಸ್ಟಾಪ್ ಆಗಿತ್ತು ಇಷ್ಟು ದಿವಸ. ಯಾಕಂದರೆ ರೀಸನ್ನು ತುಂಬ ದಿವ್ ತುಂಬ ಜನಕ್ಕೆ ಗೊತ್ತಿಲ್ಲ. ಎರಡು ರೀಸನ್ ಇದೆ ಇವಾಗ ಇವತ್ತು. ಆ ಎರಡು ರೀಸನು ನಾನು ಹೇಳಿಬಿಡ್ತೀನಿ. ಒಂದು ಬಂದುಬಿಟ್ಟು ಎಲೆಕ್ಷನ್ಗೋಸ್ಕರ ಅಂತ ಸ್ಟಾಪ್ ಆಗಿತ್ತು, ಓಕೆನಾ? ಎಲ್ರದ್ದು ಆಧಾರ್ ಕಾರ್ಡ್ ಯಾರ್ಯಾರ್ದು ಲಿಂಕ್ ಇದೆ ಅವ್ರದ್ದೆಲ್ಲ ಎಲೆಕ್ಷನ್ಗೋಸ್ಕರ ಅಂತಲೇ ಸ್ಟಾಪ್ ಆಗಿತ್ತು. ಸೊ ಇವಾಗ ಮತ್ತೆ ಈ ಟ್ವೆಂಟಿ ಇಪ್ಪತ್ತನೇ ತಾರೀಕೇನು ಬಂತಲ್ಲ, ಆವಾಗಲಿಂದ ಮತ್ತೆ ಎಲ್ರಿಗೂ ಸ್ಟಾಪ್ ಆಗಿದೆ. ಇನ್ನು ಯಾರ್ಯಾರು ಅಪ್ಲೈ ಮಾಡಬೇಕೋ ಅವ್ರಿಗೂ ಎಲ್ಲ ಒಂದು ಸಿಹಿ ಸುದ್ದಿನಿ ಅಂತ ಹೇಳಬೇಕು. ಯಾಕಂದರೆ ಇಷ್ಟು ದಿವಸ ಯಾರ್ದು ಅಪ್ಲೈ ಮಾಡಿಲ್ಲ, ಯಾರ್ದು ವಿಡೋ ಪೆನ್ಷನ್ ಅಪ್ಲೈ ಮಾಡಬೇಕು ಅಥವಾ ಯಾರ್ದು ಸಿಕ್ಸ್ಟಿ ಕಂಪ್ಲೀಟ್ ಆಗಿದೆಯೋ, ಸಿಕ್ಸ್ಟಿ ಫೈವ್ ಕಂಪ್ಲೀಟ್ ಆಗಿದೆಯೋ ಅವರಿಗೆಲ್ಲ ಅಪ್ಲೈ ಮಾಡಬೇಕು ಅಂತಂದರೆ ಇವತ್ತು ನಾನು ಅದನ್ನು ಹೇಳ್ಕೊಡ್ತೀನಿ ನಿಮಗೆ ಹೇಗೆ ಏನು ಅಂತ. ಅದು ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನೀವು ಅಪ್ಲೈ ಮಾಡೋರ್ನು ಇವಾಗ ಹೊಸ ಅರ್ಜಿ ಹಾಕ್ಬೋದು. ಒಂದು ತಿಂಗಳಲ್ಲೆಲ್ಲ ಆರ್ಡ್ರ್ ಕಾಪಿ ಬರುತ್ತೆ. ನೆಕ್ಸ್ಟ್ ಆದರೆ ನೆಕ್ಸ್ಟ್ ಮಂತಿಂದ ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅರವತ್ತು ವರ್ಷ ಆಗಿದ್ದವ್ರಿಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಎಲ್ರಿಗೂ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ ಅಂತಲೇ ಅಂದ್ಕೊಂಡಿದ್ದಾರೆ. ಆ ಥರ ಇಲ್ಲ. ಅರವತ್ತು ವರ್ಷ ಆಗಿದ್ದವ್ರಿಗೆ ಆರುನೂರು ರೂಪಾಯಿ ಬರುತ್ತೆ, ಅರವತ್ತೈದು ವರ್ಷ ಆಗಿದ್ದವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ವಿಡೋ ಪೆನ್ಷನ್ಗೆ ಬಂದುಬಿಟ್ಟು ಎಂಟುನೂರು ರೂಪಾಯಿ ಬರುತ್ತೆ. ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಅದು ಹ್ಯಾಂಡ್ ಅವ್ರದ್ದು ಎಷ್ಟು ಡಿಸೆಬಿಲಿಟಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಒಬ್ಬೊಬ್ಬರಿಗೆ ಒಂದೂವರೆ ಸಾವಿರ ಬರುತ್ತೆ, ಒಬ್ಬೊಬ್ಬರಿಗೆ ಎರಡೂವರೆ ಬರುತ್ತೆ, ಒಬ್ಬೊಬ್ಬರಿಗೆ ಮೂರು ಮೂರುವರೆ ಬರುತ್ತೆ. ಆ ಥರ ಅವ್ರದ್ದು ಪರ್ಸೆಂಟ್ ಮೇಲೆ ಇರುತ್ತೆ. ಏಯ್ಟಿ ಪರ್ಸೆಂಟ್ ಮೇಲೆ ಇದ್ದರೆ ಹ್ಯಾಂಡಿಕ್ಯಾಪ್ ಪೆನ್ಷನ್ಸ್ ಎಲ್ಲ ಜಾಸ್ತಿ ಬರ್ತಾ ಇರುತ್ತೆ. ಸೊ ಬನ್ನಿ, ಇವತ್ತು ಯಾರ್ಯಾರಿಗೆ ಯಾಕೆ ಇಷ್ಟು ದಿವಸ ಕಾ ಸ್ಟಾಪ್ ಆಗಿತ್ತು ಪೆನ್ಷನು ಅಂತ ಹೇಳ್ತೀನಿ. ಒಂದು ಫಸ್ಟು ರೀಸನ್ ಬಂದುಬಿಟ್ಟು ಎಲೆಕ್ಷನ್ ಇತ್ತಲ್ವ, ಸೊ ಹಾಗಾಗಿ ಯಾವಾಗ ಎಲೆಕ್ಷನ್ ಇರುತ್ತೋ ಬಿಫೋರ್ ಒಂದು ತ್ರೀ ಇಲ್ಲ ಫೋರ್ ಮಂತ್ಸಿಂದ ಎಲ್ರಿಗೂ ಸ್ಟಾಪ್ ಮಾಡಿರ್ತಾರೆ. ಸೊ ಅವ್ರುಗಳೆಲ್ಲ ಕೆಲಸ ಮಾಡ್ಕೋಬೇಕು. ಆಮೇಲೆ ಅದಾದಮೇಲೆ ಒಂದು ತಿಂಗಳು ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಇದು ಒಂದು ಫಸ್ಟು ರೀಸನು. ಸೆಕೆಂಡ್ ರೀಸನ್ ಬಂದುಬಿಟ್ಟು ಇವಾಗ ಎಲ್ಲನೂ ನಾವೇ ಪೆನ್ಷನ್ ಅಪ್ಲೈ ಮಾಡ್ತಾ ಇದ್ದೀವಲ್ಲ, ಸೊ ಹಾಗಾಗಿ ಇವಾಗ ಯಾರ್ದೇ ಅಕೌಂಟ್ ನಂಬರ್ ತೊಗೊಂಡು ನಾವು ಅಪ್ಲೈ ಮಾಡ್ತಾ ಇಲ್ಲ. ಇದು ಒಂದು ತಲೆಯಲ್ಲಿ ನೀಟಾಗಿ ಹಾಕ್ಕೊಳ್ಳಿ, ಯಾರ್ದ ಅಕೌಂಟ್ ನಂಬರ್ ತಗೊಂಡು ನಾವು ಅಪ್ಲೈ ಮಾಡ್ತಾ ಇಲ್ಲ. ಯಾಕಂದರೆ ಇವಾಗ ಗೃಹಲಕ್ಷ್ಮಿ ಅನ್ನಭಾಗ್ಯ ಹಣ ಹೇಗೆ ಬರ್ತಾ ಇದೆಯೋ ಅದೇ ಥರ ಮುಂದೆ ಪೆನ್ಷನ್ನು ಅದೇ ಥರ ರೂಲ್ಸ್ ಮಾಡಿದ್ದಾರೆ. ಅಂತಂದರೆ ಕಡ್ಡಾಯವಾಗಿ ಎಲ್ಲರೂ ಹೋಗಿ ನಿಮ್ಮದು ಬ್ಯಾಂಕ್ಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಲೇಬೇಕು. ನಾವು ಎಷ್ಟು ಜನದ ಅಪ್ಲೈ ಮಾಡ್ತೀವೋ ಅದರಲ್ಲಿ ಅರ್ಧ ಜನದ್ದು ನಿಮ್ಮದು ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಇಲ್ಲ ಅಂತಲೇ ಬಂದಿರುತ್ತೆ. ಸೊ ಅಂಥವ್ರು ಏನು ಮಾಡಬೇಕು ಅಂತಂದರೆ ಕಂಪಲ್ಸರಿ ನೀವು ಹೋಗಿ ಆಧಾರ್ ಕಾರ್ಡನ್ನ ಬ್ಯಾಂಕ್ಗೆ ಲಿಂಕ್ ಮಾಡಲೇಬೇಕು. ಇಲ್ಲಾಂದರೆ ನಿಮ್ಮದು ಪೆನ್ಷನ್ ನೀವು ಎಷ್ಟು ವರ್ಷ ಹಾಗೆ ವೇಟ್ ಮಾಡಿದ್ರೂ ಅದು ಬರೋದೇ ಇಲ್ಲ. ಆಮೇಲೆ ಫಸ್ಟು ಆಧಾರ್ ಕಾರ್ಡ್ ಕೊಟ್ಟು ಯಾವ ಅಕೌಂಟ್ ಲಿಂಕ್ ಮಾಡಿರ್ತೀರೋ ಅದಕ್ಕೆ ಮಾತ್ರ ಹೋಗುತ್ತೆ. ನೀವು ಆಮೇಲೆ ಓಪನ್ ಮಾಡಿ ನಾವು ಇದೇ ಅಕೌಂಟ್ಗೆ ಬೇಕು ಅಂತಂದರೆ ಖಂಡಿತ ಅದು ಬರಲ್ಲ. ಯಾಕಂದರೆ ಪೆನ್ಷನು ಈ ಥರ ರೂಲ್ಸ್ ಮಾಡಿದ್ದಾರೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಫಸ್ಟ್ ಕೆಲಸ ಮಾಡೋದೇ ಆಧಾರ್ ಕಾರ್ಡು ಬ್ಯಾಂಕಿಗೆ ಹೋಗಿ ಲಿಂಕ್ ಮಾಡಬೇಕು. ಸೊ ಇವಾಗ ಎಲ್ರದ್ದು ಸ್ಟಾರ್ಟ್ ಆಗಿದೆ. Widow pension, old age pension ಮತ್ತು ಹ್ಯಾಂಡಿಕ್ಯಾಪ್ ಪೆನ್ಷನು ಎಲ್ಲ ಸ್ಟಾರ್ಟ್ ಆಗಿದೆ. ಯಾರ್ಯಾರ್ದು ಬಂದಿಲ್ಲ ಅಮೌಂಟು ಬ ಬಂದು ಬರ್ತಾ ಇದೆ ಇವಾಗ ಎಲ್ರಿಗೂ. ಅಂದರೆ ಆಧಾರ್ ಕಾರ್ಡ್ ಲಿಂಕ್ ಯಾರಿಗಿದೆ ಅವ್ರಿಗೆ ಮಾತ್ರ ಬರ್ತಾ ಇದೆ. ಯಾರಿಗೆ ಬಂದಿಲ್ಲ ಅವ್ರು ಏನು ತಿಳ್ಕೊಬೇಕು ಅಂತಂದರೆ ಆಧಾರ್ ಕಾರ್ಡು ಲಿಂಕ್ ಇಲ್ಲ, ನಾವು ಕಂಪಲ್ಸರಿ ಆಧಾರ್ ಕಾರ್ಡ್ ಇವಾಗ ಬ್ಯಾಂಕಿಗೆ ಹೋಗಿ ಲಿಂಕ್ ಮಾಡಲೇಬೇಕು ಅಂತ ಇದು ಮಾಡಿದ್ದಾರೆ. ಮತ್ತು ನಾನು ಇದು ವಿಡಿಯೋ ಬಂದುಬಿಟ್ಟು ಇವಾಗ ಹೇಳೋದು ಬೆಂಗಳೂರವ್ರು ಇರೋರಿಗೆ ಅರ್ಥ ಆಗುತ್ತೆ. ಯಾರ್ಯಾರಿಗೆ ಒಂದು ಆರು ತಿಂಗಳು ಒಂದು ವರ್ಷದಿಂದ ಬಂದಿಲ್ವೋ ಅವ್ರು ಹೋಗಿ ಆರ್ಡ್ರ್ ಕಾಪಿ, ನಿಮಗೆ ಏನು ಅಪ್ಲೈ ಮಾಡುವಾಗ ಒಂದು ಆರ್ಡ್ರ್ ಕಾಪಿ ಕೊಟ್ಟಿರ್ತಾರಲ್ಲ, ಆ ಆರ್ಡ್ರ್ ಕಾಪಿ, ಆಧಾರ್ ಕಾರ್ಡು ಮತ್ತು ಒಂದು ಫೋಟೋ ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಇಷ್ಟೆಲ್ಲ ನೀವು ಹೋಗಿ ಕಂದಾಯ ಭವನ್ಗೆ ಸಬ್ಮಿಟ್ ಮಾಡಬೇಕು. ಇಷ್ಟೆಲ್ಲ ನೀವು ಕಂದಾಯ ಭವನ್ಗೆ ಹೋಗಿ ಕೊಟ್ಟರೆ ನೆಕ್ಸ್ಟ್ ಮಂತಿಂದ ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮನೇಲಿ ಕೂತ್ಕೊಂಡು ನನಗೆ ಬಂದಿಲ್ಲ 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 ಅಂದರೆ ಅದು ಬರೋದೇ ಇಲ್ಲ. ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಇವಾಗ ಪೆನ್ಷನ್ದು. ನೀವು ಹೋಗಿ ಗೃಹಲಕ್ಷ್ಮಿ ಹೇಗೆ ಡಿ ಬಿ ಟಿ ಥ್ರೂ ಬರ್ತಾ ಇದೆಯೋ ಅದೇ ಥರ ಇವಾಗ ಪೆನ್ಷನ್ನು ಡಿ ಬಿ ಟಿ ಥ್ರೂನೇ ಮಾಡಿದ್ದಾರೆ. ಸೊ ಹಾಗಾಗಿ ನೀವು Aadhaar card N P C I form ತೊಗೊಂಡು ಫಿಲ್ ಮಾಡಿ ಆಧಾರ್ ಕಾರ್ಡಲ್ಲಿ ಹೋಗಿ ಥಮ್ ಕೊಟ್ಟು, ಇದು ಸಾರಿ ಬ್ಯಾಂಕಲ್ಲಿ ಹೋಗಿ ಥಮ್ ಕೊಟ್ಟು ಬಂದ್ರೇ ನಿಮಗೆ ಅಮೌಂಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೆಕ್ಸ್ಟ್ ಮಂತ್ ಅದು ಒನ್ ಆ್ಯಂಡ್ ಹಾಫ್ ಮಂತಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟೆಲ್ಲ ಕೆಲಸ ನೀವು ಮಾಡಿದರೆ ಅದೇ ನೆಕ್ಸ್ಟ್ ಮಂತಿಂದ ನಿಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಹಾಗೆ ಸ್ಟಾಪ್ ಆಗಿಬಿಡುತ್ತೆ. ಓಕೆನಾ? ತುಂಬ ಜನದ ಪಾಪ ತುಂಬ ಜನದ ಬಂದೇ ಇಲ್ಲ ಅಮೌಂಟು. ಸೊ ಹಾಗಾಗಿ ಇದು ಒಂದು ರೀಸನು.
ಇದು ಒಂದು ಕರೆಕ್ಟ್ ಮಾಡಿಕೊಂಡ್ರೆ ಎಲ್ರಿಗೂ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು widow pension, old age pension, handicap pension. ಇವಾಗ ಮತ್ತೆ ಮನಸ್ವಿನಿ ಅಂತ ಒಂದು ಹೊಸದಾಗಿ ಕೇಳ್ಕೊಂಡು ಹೋಗ್ತಾಯಿದ್ರು ಜನ ಎಲ್ಲ. ಅಂದರೆ ಯಾರು ಮದುವೆ ಆಗಿ ಡಿವೋರ್ಸ್ ಆಗಿರ್ತಾರೋ ಅವ್ರಿಗೂ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ದಾರೆ. ಮತ್ತು ಯಾರಿಗೆ ಮದುವೆ ಆಗಿಲ್ವೋ ಅವ್ರಿಗೆ ನಲ್ವತ್ತು ವರ್ಷ ಆದಮೇಲೆ ಅವ್ರಿಗೂ ಇವಾಗ ಪೆನ್ಷನ್ ಬರೋ ಥರ ಮಾಡಿದ್ದಾರೆ. ಅದು ಎಂಟುನೂರು ರೂಪಾಯಿ. ಅದಕ್ಕೆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಐದು ಫೋಟೋಸು, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬೇಕು. ಇಷ್ಟೆಲ್ಲ ಆದರೆ ನೀವು ಅಪ್ಲೈ ಮಾಡ್ಬೋದು, ನೀವು ಪೆನ್ಷನ್ ತೊಗೋಬೋದು, ಓಕೆನಾ? ಈ ವಿಡಿಯೋ ನಾನು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ, ಓಕೆನಾ? ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.